ಇದು ಇದು ಗುರು ಶಿಷ್ಯರ ಒಂದು ಸಮಾಗಮ. ಇದೊಂದು ಅದ್ಭುತವಾದಂಥ ಒಂದು ಕ್ಷಣ ಆಗುತ್ತೆ, ಭಾವನಾತ್ಮಕವಾದಂಥ ಒಂದು ಕ್ಷಣ ಆಗುತ್ತೆ, ತುಂಬ ಖುಷಿ ಕೊಡುವಂಥ ಒಂದು ಕ್ಷಣ ಆಗುತ್ತೆ. ಎಷ್ಟೋ ವರ್ಷಗಳ ನಂತರ ಭೇಟಿ ಆಗ್ತಿರ್ತಕ್ಕಂಥ ಒಂದು ತುಂಬ ಸುಂದರವಾದಂಥ ಒಂದು ಕ್ಷಣ ಆಗುತ್ತೆ. ಹಾಯ್, ಹಲೋ, ನಮಸ್ಕಾರ ಸಮಸ್ತ ಭೀಮ್ ಶ್ರೀ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ನಾನು ಭೀಮಯ್ಯ ಬಾಚಮಡ, ನಿಮ್ಮ ಮುಂದೆ ಮತ್ತೊಂದು ವೀಡಿಯೋದ ಮೂಲಕ ಬರ್ತಾಯಿದ್ದೀನಿ. ಜಸ್ಟ್ ನಿನ್ನೆ ತಾನೇ ನಾನು ಮತ್ತು ನಮ್ಮ ಸ್ನೇಹಿತರು ಭೇಟಿಯಾಗಿದ್ವಿ. ಹಾಗೆ ಹೀಗೆ ಹಳೆಯ ನೆನಪುಗಳನ್ನೆಲ್ಲ ಮೆಲುಕು ಹಾಕ್ತಾ ಇದ್ದಾಗ ನಮ್ಮ ಹೈಸ್ಕೂಲು ನಾವು ಓದ್ತಾ ಇದ್ದಾಗ ನಮ್ಮ ಗುರುಗಳಾಗಿರ್ತಕ್ಕಂಥ ಆಗಿದ್ದಂತಹ ಹೆಡ್ ಮಾಸ್ಟರ್ ಆಗಿ ರಿಟೈರ್ಡ್ ಆದಂತಹ Prabhakar ಸರ್ ಅವರ ಒಂದು ನೆನಪು ಕೂಡ ಬಂತು. ಆಗ ಅವ್ರು ಹೇಗಿದ್ದಾರೆ ಏನು ಅನ್ನೋ ಥರ ಒಂದು ಮಾತುಕತೆ ಡಿಸ್ಕಷನ್ ನಡೆದಾಗ ಯಾಕೆ ಅವ್ರನ್ನ ಭೇಟಿ ಮಾಡ್ಬೋದು ಅನ್ನೋದನ್ನ ನಾವು ಜಸ್ಟ್ ನಿನ್ನೆ ಡಿಸೈಡ್ ಮಾಡಿದ್ವಿ. ಇವತ್ತು ಹೊರಟೇ ಬಿಟ್ವಿ ಅವ್ರನ್ನ ನೋಡಲಿಕ್ಕೆ, ಭೇಟಿಯಾಗಲಿಕ್ಕೆ. ಸೊ ನಿಜವಾಗ್ಲೂ ಇದೊಂದು ಅಪರೂಪದ ವೀಡಿಯೋ ಆಗುತ್ತೆ, ನೀವು ದೊಡ್ಡ ಮಟ್ಟದಲ್ಲಿ ಶೇರ್ ಮಾಡಲೇಬೇಕು. ಮತ್ತು ಈ ವಿಡಿಯೋವನ್ನು ನೀವು ನೋಡಿದಾಗ ಅದರಲ್ಲೂ ವಿಶೇಷವಾಗಿ ಸುಮಾರು ಮೂವತ್ತೆಂಟು ವರ್ಷಗಳ ಒಂದು ದೀರ್ಘಾವಧಿಯ ಸೇವೆಯನ್ನು ಅವರು ಬೆಕ್ಕೆ ಸುಡ್ಲೂರಿನಲ್ಲಿರ್ತಕ್ಕಂಥ ಶಾರದಾ ಪ್ರೌಢಶಾಲೆಯಲ್ಲಿ ಸಹ ಶಿಕ್ಷಕರಾಗಿ ಪ್ರಾರಂಭ ಮಾಡಿ ಹೆಡ್ ಮಾಸ್ಟರ್ವರೆಗೆ ತಮ್ಮ ಒಂದು ಅತ್ಯುತ್ತಮವಾದಂತಹ ಸೇವೆಯನ್ನು ನೀಡಿದ್ದಾರೆ. ಸೊ ಆ ಕಾಲಘಟ್ಟದಲ್ಲಿ ಬಂದಂತಹ ಎಲ್ಲ ಸ್ಟೂಡೆಂಟ್ಗಳು, ಅದು ಸುಮಾರು ಒಂದು ಆರೇಳು ಊರಿನ ಎಲ್ಲ ಸ್ಟೂಡೆಂಟ್ಗಳಿಗೂ ಈ ಒಂದು ವಿಡಿಯೋ ತುಂಬ ಖುಷಿ ಆಗ್ಬೋದು ಅನ್ಕೋತೀನಿ. ಸೊ ನನಗೂ ಕೂಡ ಗುರುಗಳಾಗಿದ್ದಂತಹ ಪಿ ಪಿ Prabhakar ಅವರ ಒಂದು ಭೇಟಿಗಾಗಿ ನಾವು ಇವತ್ತು ಹೋಗ್ತಾ ಇದ್ದೀವಿ. ನಿಜವಾಗ್ಲೂ ತುಂಬ ಅಪರೂಪದ ವಿಡಿಯೋ. ಈ ಥರ ಒಂದು ವಿಡಿಯೋ ಪ್ರಯತ್ನ ಯಾರೂ ಮಾಡಲಿಲ್ಲ. ಈ ಒಂದು ವಿಡಿಯೋ ಎಲ್ಲ ಶಿಕ್ಷಕರಿಗೆ, ನನ್ನ ಎಲ್ಲ ಶಿಕ್ಷಕರಿಗೆ ಅರ್ಪಣೆ ಮಾಡ್ತೀನಿ. ಸೊ ನಮ್ಮ ಗುರುಗಳನ್ನ ನೋಡೋಕೆ ಹೋಗ್ತಾ ಇದ್ದೀನಿ. ತುಂಬ ಶಾರದಾ ಹೈಸ್ಕೂಲ್ನ ಒಂದು ಅಭಿವೃದ್ಧಿಗಾಗಿ ತನ್ನದೇ ಆದಂಥ ಕೊಡುಗೆಯನ್ನು ನೀಡಿದಂಥ ಒಬ್ಬ ಮಹಾ ವ್ಯಕ್ತಿ ಪಿ ಪಿ Prabhakar. ಸೊ ಇದೊಂದು ನಿಜವಾಗ್ಲೂ ಮರೆಯಲಾರದಂಥ ಒಂದು ಕ್ಷಣ ಆಗುತ್ತೆ. ಅಲ್ಲಿ ನಾವು ಏನೇನು ಡಿಸ್ಕಷನ್ ಮಾಡ್ತೀವಿ, ಏನೇನು ಮೆಲ್ಕು ಹಾಕ್ತೀವಿ, ಏನೇನು ನೆನಪು ಮಾಡ್ಕೋತೀವಿ, ಅದು ಯಾವುದರನ್ನು ನಾನು ಇಲ್ಲಿ ತೋರಿಸೋ ಪ್ರಯತ್ನ ಮಾಡಲ್ಲ. ಅದೆಲ್ಲ ಖುಷಿ ಸಂತೋಷಗಳು ನಮ್ಮಲ್ಲೇ ಇರಲಿ, ನಮ್ಮಲ್ಲೇ ಉಳ್ಕೊಳ್ಳಿ. ಸೊ ಅದು ಹೇಗಾಗುತ್ತೆ ಅಂತ ಮುಂದೆ ನೋಡುವ. So thank you so much. ಬನ್ನಿ, ಗುರು ಶಿಷ್ಯರ ಸಮಾಗಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತವನ್ನು ಬಯಸ್ತಿದ್ದೀನಿ. ಸೊ ಈಗ ಮನೆಯಿಂದ ಹೊರಡ್ತಾ ಇದ್ದೀನಿ. ಎಸ್ ಆದ್ಮೇಲೆ ಸ್ನೇಹಿತರೆ, ಸೊ ನಮ್ಮ ಗುರುಗಳನ್ನ ನೋಡೋಕೆ ಹೋಗ್ತಾ ಇದ್ದೀವಿ ಹೋಗ್ತಾ ಇದ್ದೀವಿ ಪೊನ್ನಂಪೇಟೆಯಲ್ಲಿ ಟ್ರಾವೆಲ್ ಮಾಡ್ತಾ ಇದ್ದೀವಿ. ಈಗ ಆಲ್ರೆಡಿ ಪೊನ್ನಂಪೇಟೆ ಕಾಲೇಜ್ ಪಕ್ಕ ಬಂದಿದ್ದೀವಿ. ಸೊ ಇವು ನಮ್ಮ ಸ್ನೇಹಿತರು ಹರೀಶ್ ಅಂತ. ಸೊ ನಾವಿಬ್ಬರಲ್ಲೇ ಜಸ್ಟ್ ಒನ್ ಡೇ ಪ್ಲ್ಯಾನ್ ಮಾಡಿ ಸೊ ಇವತ್ತು ನಮ್ಮ ಅಧ್ಯಾಪಕರನ್ನ, ನಮ್ಮ ಗುರುಗಳನ್ನ ನೋಡೋಕೆ ಹೋಗ್ತಾ ಇದ್ದೀವಿ. ಹರೀಶ್ ಭಾಯ್, ಓಕೆ ಅದಂತ ತಿಂದಾನೆ.
ಸರಿ, ಓಕೆ.
ಸರಿ, ಸೊ ಪೊನ್ನಂಪೇಟೆಯಲ್ಲಿದ್ದೀವಿ. ನೋಡಿ, ಇದೇ ನಮ್ಮ ಟರ್ಫ್ ಟರ್ಫ್ ಗ್ರೌಂಡ್, ಪೊನ್ನಂಪೇಟೆಯ ಟರ್ಫ್ ಗ್ರೌಂಡ್. ಸೊ ಬನ್ನಿ, ನಮ್ಮ ಹಳೆಯ ನೆನಪುಗಳನ್ನ ಒಂದಷ್ಟು ಮೆಲುಕು ಹಾಕುವ. ನಮ್ಮ ಶಾರದಾ ಹೈಸ್ಕೂಲ್ನ Prabhakar ಸರ್ನ ಭೇಟಿ ಮಾಡು. ಓಕೆ ಆತ್ಮೀಯ ವೀಕ್ಷಕರೇ, ನಿಜವಾಗ್ಲೂ ಒಂದು ಶುಭ ದಿನ ನಮಗೆ. ನಮ್ಮ ನಾನು ಮೊದಲೇ ಹೇಳ್ದಾಗೆ ನಮ್ಮೊಬ್ಬರು ಟೀಚರ್, ನಮ್ಮ ಹೈಸ್ಕೂಲ್ ಟೀಚರ್ ಇವರು, ಪ್ರಾಧ್ಯಾಪಕ ಪ್ರಾಧ್ಯಾಪಕರು, ಹೆಡ್ ಮಾಸ್ಟರ್ ಆಗಿ ರಿಟೈರ್ಡ್ ಆದ ಆಗಿದ್ದಾರೆ. ಬೆಕ್ಕೆ ಸುಡ್ಲೂರಿನಲ್ಲೇ ಆಲ್ಮೋಸ್ಟ್ ಮೂವತ್ತೆಂಟು ವರ್ಷಗಳ ಒಂದು ಸುದೀರ್ಘವಾದಂಥ ಒಂದು ಪ್ರಾಧ್ಯಾಪಕರಾಗಿ ಸುದೀರ್ಘ ಜೀವನವನ್ನು ನಡೆಸಿದಂಥವರು. ಈ ವಿಡಿಯೋ ನೋಡಿದಾಗ ಖಂಡಿತವಾಗ್ಲೂ ಎಲ್ಲ ಹಳೆಯ ಸ್ಟೂಡೆಂಟ್ಗಳಿಗೆ ಖಂಡಿತವಾಗ್ಲೂ ತುಂಬ ಖುಷಿಯಾಗುತ್ತೆ. ಇವರೇ ನಮ್ಮ ಪಿ ಎನ್ Prabhakar ಸರ್ ಅಂತ. Prabhakar ಸರ್ ಅಂದರೆ ಬೆಕ್ಕೆಸುಡ್ಲೂರು, ಕೋಟೂರು, ಕಾನೂರು, ಕೋತೂರು, ಬೆಸಗೂರು, ಬಲ್ಲೆಮುಂಡೂರು, ಆಲ್ಮೋಸ್ಟ್ ಎಲ್ಲ ಗ್ರಾಮಗಳಿಗೂ ಚಿರಪರಿಚಿತವಾದಂಥ ಒಂದು ಹೆಸರು. ನಮ್ಮ ನಾವು ಕೂಡ ತುಂಬ ಹೆಮ್ಮೆಯ ಇವರ ವಿದ್ಯಾರ್ಥಿಗಳು. Prabhakar ಸರ್, ನಿಮಗೆ ನಿಜವಾಗ್ಲೂ ನನ್ನ ಒಂದು ಚಾನಲ್ಗೆ ನಿಮಗೆ ನಾನು ನಿಜವಾಗ್ಲೂ ಸ್ವಾಗತವನ್ನು ಬಯಸ್ತೀನಿ ಸರ್. ಇವತ್ತು ಒಂದು ನಿಜವಾಗ್ಲೂ ಆದಷ್ಟು ಇವ್ರನ್ನ ನಾವು ಇವತ್ತು ನೋಡಲೇಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡೇ ಬಂದ್ವಿ. ಒಂದು ಋಣಾನುಬಂಧ ಇತ್ತು, ಖಂಡಿತವಾಗ್ಲೂ ಇವತ್ತು ಭೇಟಿ ಆದ್ವಿ. ಒಂದು ಆಲ್ಮೋಸ್ಟ್ ಒಂದು ಒನ್ ಅವರ್ ಎರಡು ಅವರ್ ಅವ್ರ ಜೊತೆ ಕಳೆದ್ವಿ, ಒಂದಷ್ಟು ವಿಷಯಗಳನ್ನ ಮೆಲ್ಕು ಹಾಕಿದ್ವಿ. ನಾವು ಕೂಡ ಒಂದಷ್ಟು ಸ್ಟೂಡೆಂಟ್ ಆಗಿದ್ದಾಗ ಏನೇನು ಒಂದಷ್ಟು ವಿಷಯಗಳನ್ನ ನಾವು ಕೂಡ ಮೆಲ್ಕು ಹಾಕಿದ್ವಿ, ನೆನಪಿಸ್ಕೊಂಡ್ವಿ, ತುಂಬ ಖುಷಿ ಪಟ್ವಿ. ನಿಜವಾಗ್ಲೂ ಇದೊಂದು ತುಂಬ ಅಪರೂಪವಾದಂಥ ಒಂದು ಒಂದು ಸಂದರ್ಭ ಅಂತಲೇ ನಾನು ಹೇಳ್ತೀನಿ. ಈ ಥರ ಎಲ್ಲ ಟೈಮಲ್ಲಿ ಈ ಥರ ಒಂದು ಅವಕಾಶಗಳು ಸಿಗಲ್ಲ ಸರ್. ನಿಮ್ಮ ಕಡೆಯಿಂದ ಏನಾದರೂ ಒಂದು ನಾಲ್ಕು ಮಾತು.
ಸಾಮಾನ್ಯವಾಗಿ ನಾನಲ್ಲಿ ಮೂವತ್ತೆಂಟು ವರ್ಷ ಸರ್ವೀಸ್ನಲ್ಲಿ ಗಣಿತ ಮತ್ತು ವಿಜ್ಞಾನದ ಅಧ್ಯಾಪಕನಾಗಿ ನನ್ನ ಸೇವೆಯನ್ನು ಸಂಪೂರ್ಣ ಅಲ್ಲಿ ಕೊಡಿಸಿದ್ದೇನೆ. ಪ್ರಾರಂಭದಲ್ಲಿ ನಾನು ಸಹ ಶಿಕ್ಷಕನಾಗಿದ್ದು ನನ್ನ ಕೊನೆಯ ಏಳು ಎಂಟು ವರ್ಷಗಳ ಅವಧಿಯಲ್ಲಿ ಮುಖ್ಯ ಶಿಕ್ಷಕನಾಗಿ ನಾನು ಅಲ್ಲಿಂದ ನಿವೃತ್ತಿ ಹೊಂದಿರುತ್ತೇನೆ. ನಾನು ಅಲ್ಲಿ ಎಷ್ಟು ವರ್ಷ ಸೇವೆ ಸಲ್ಲಿಸಿದ್ದೆ, ಸಲ್ಲಿಸಿದ್ದಷ್ಟು ವರ್ಷವು ನನ್ನ ಯಾವ ಹಳೆಯ ವಿದ್ಯಾರ್ಥಿಗಳಿದ್ದಾರೆ ಅವರನ್ನೆಲ್ಲ ನಾನು ಬಹಳ ಸ್ನೇಹಪೂರ್ವಕವಾಗಿ ನೋಡ್ತಾ ಇದ್ದೆ. ಅವರು ಈಗಲೂ ಅಷ್ಟೇ ಎಷ್ಟೋ ವರ್ಷ ಕಾಣದೆ ಮಧ್ಯದಲ್ಲಿ ಒಂದೊಂದು ಸಲ ಬಂದು ಮನ್ ನಮ್ಮನ್ನು ನೋಡಿದಾಗ ಓಡಿ ಬಂದುಬಿಟ್ಟು ಅವರೊಂದು ಹೃದಯ ತುಂಬಿ ಆ ಅಂತಃಕರಣಪೂರ್ವಕವಾಗಿ ಅವರು ನಮ್ಮ ಜೊತೆಯಲ್ಲಿ ಮಾತಾಡಿ ಸಂತೋಷಪಟ್ಟು ಹೋಗ್ತಾ ಇದ್ದಾರೆ. ಈಗ ಇಲ್ಲಿಗೆ ಬಂದು ಇಷ್ಟು ವಿಡಿಯೋ ಮಾಡಿರೋದ್ರಿಂದ ನನ್ನ ಒಂದು ಅಭಿನಂದನೆಯನ್ನು ನಾನು ಸಲ್ಲಿಸ್ತೇನೆ.
ಖಂಡಿತ ಸರ್, ಖಂಡಿತ. ಸೊ ಇವರು ನಿವೃತ್ತ ಆದಮೇಲೂ ಸಹ ಈ ಪೊನ್ನಂಪೇಟೆ ನಾಡಿಗೆ ಏನು ಈಗ ಪೊನ್ನಂಪೇಟೆ ತಾಲೂಕು ಏನು ನಡೀತಾ ಇದೆ, ಆ ತಾಲೂಕು ಹೆಸರು ಬರಲಿಕ್ಕೆ ನಾಗರಿಕರ ವೇದಿಕೆಯ ಅಧ್ಯಕ್ಷರಾಗಿ ಸಹ ಸೇವೆ, ಕಾರ್ಯದರ್ಶಿಯಾಗಿ ಸಹ ಸೇವೆ ಸಲ್ಲಿಸಿದ್ದಾರೆ.
ಅಧ್ಯಕ್ಷರಾಗಿಲ್ಲ, ಕಾರ್ಯದರ್ಶಿ,
ಆ ಪೊನ್ನಂಪೇಟೆ ತಾಲೂಕು ಆಗಲಿಕ್ಕೆ ಇವರ ಒಂದು ಕಾಂಟ್ರಿಬ್ಯೂಷನ್ ಸಹ ಇದೆ ಅನ್ನೋದನ್ನ ನಾಗರಿಕ ಹಾಂ ಸೊ ಇವರು ಸಹ ಅದರ ಒಂದು ಸಕ್ರಿಯ ಕಾರ್ಯಕರ್ತರಾಗಿ ಎಲ್ಲ ರೀತಿಯ ಒಂದು ಏನು ಬೇಡಿಕೆಗಳು, ಸರ್ಕಾರಕ್ಕೆ ಬೇಡಿಕೆಯನ್ನು ಸಲ್ಲಿಸಬೇಕಾಗಿತ್ತು,
ನಾಗರಿಕ ವೇದಿಕೆಯ ಕಾಂಟ್ರಿಬ್ಯೂಷನ್ ಇದೆ.
ಹಲೋ, ನಿಂಗ ಮಾಡು ನಿಂಗ ಅಡಗಡಿಗೆ
ಅದರಲ್ಲಿ ಇವರೊಂದು ಮುಖ್ಯ ಪಾತ್ರವನ್ನು ವಹಿಸಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಒಟ್ಟಿನಲ್ಲಿ Prabhakar sir Prabhakar sir ಹೇಳ್ದ ಅವರ ಅವ್ರು ನಿಜವಾಗ್ಲೂ ಬೆಕ್ಕೆ ಸುಡ್ಲೂರಿನ ಒಂದು ನಿಜವಾದಂಥ ಒಂದು ಲಕ್ಷಣ, ಬೆಕ್ಕೆ ಸುಡ್ಲೂರಿನ ನಿಜವಾಗ್ಲೂ ಆ ಮಂದತ್ವ ದೇವರವ್ರಿಗೆ ನಿಜವಾಗ್ಲೂ ಒಂದು ಆಯುರ ಆರೋಗ್ಯ ಐಶ್ವರ್ಯವನ್ನು ನಿಜವಾಗ್ಲೂ ಕೊಡಲಿ.
ನಿಂಗ ನಿಂಗ ಇಲ್ಲಿಯೇ ಪರಪೆಟ್ಲೆ ಉಂಡು ನಿಂಗ. ಯಾ ನಿಂಗ ನಿಂಗ ನಾಪ ಮಾಡು ನಿಂಗ.
ಈಗ ಪೊನ್ನಂಪೇಟೆಯಲ್ಲಿ ನೆಲೆಸಿದ್ದಾರೆ, ಒಂದು ಒಳ್ಳೆಯ ಸಂತೃಪ್ತ ನಿವೃತ್ತಿ ಜೀವನವನ್ನು ನಡೆಸ್ತಾ ಇದ್ದಾರೆ. ಸೊ ಅವ್ರಿಗೆ ಭಗವಂತ ನಿಜವಾಗ್ಲೂ ಆಯುರ ಆರೋಗ್ಯ ಐಶ್ವರ್ಯನ ನಿಜವಾಗ್ಲೂ ಕರುಣಿಸಲಿ ಅಂತ ಹೇಳ್ತೀನಿ.
ನಮ್ಮ ಎಲ್ಲ ಶಿಕ್ಷಕರವರು.
ಇವರು ನಮ್ಮ ಬೆಕ್ಕೆ ಸುಡ್ಲೂರಿನ ಶಾರದಾ ಹೈಸ್ಕೂಲ್ನ ನಿಜವಾಗ್ಲೂ ಹೇಳ್ತೀನಿ, ಅದರ ಅಭಿವೃದ್ಧಿಗೆ ತುಂಬ ದೊಡ್ಡ ಕೊಡುಗೆಯನ್ನು ಕೊಟ್ಟಿದ್ದಾರೆ, ತುಂಬ ದೊಡ್ಡ ಹೆಸರನ್ನು ತೊಗೊಂಡಿದ್ದಾರೆ.
ಗಣಿತ ಮೇಷ್ಟ್ರಾಗಿ ಇವರು ರಾಜ್ಯ ಪ್ರಶಸ್ತಿ ವಿಜೇತರು. ಅದರಲ್ಲೂ ವಿಶೇಷವಾಗಿ ರೇಖಾಗಣಿತಕ್ಕೆ ಸಂಬಂಧಪಟ್ಟಂಗೆ ರಾಜ್ಯ ಪ್ರಶಸ್ತಿ ವಿಜೇತರು. ಇವರ ಒಂದು ಕಾಲಘಟ್ಟದಲ್ಲಿ ಆ ಬೆಕ್ಕೆಸಲೂರು ಶಾರದಾ ಹೈಸ್ಕೂಲ್ಗೆ ಸಂಬಂಧಪಟ್ಟಂಗೆ ಅಲ್ಲಿನ ಎಲ್ಲ ರೀತಿಯ ಸರ್ವತೋಮುಖ ಅಭಿವೃದ್ಧಿ ಇರ್ಬೋದು, ದೊಡ್ಡ ದೊಡ್ಡ ಇವೆಂಟ್ಗಳಿರ್ಬೋದು, ಎಕ್ಸಿಬಿಷನ್ ಇರ್ಬೋದು, ಸೆಮಿನಾರ್ಗಳಿರ್ಬೋದು, ಇವರ ಟೈಮಲ್ಲಿ ನಿಜವಾಗ್ಲೂ ಅದೇನು ಅದು ಎಕ್ಸ್ಪ್ಲೈನೇ ಮಾಡೋಕ್ಕಾಗಲ್ಲ, ವರ್ಣಿಸಲಿಕ್ಕೆ ಆಗಲ್ಲ, ಅಷ್ಟೊಂದು ಕಾರ್ಯಕ್ರಮಗಳನ್ನ ಹೈಸ್ಕೂಲ್ನಲ್ಲಿ ನಡೆಸ್ತಾಯಿದ್ರು. ಸೊ ಇದೆಲ್ಲವೂ ನಾವು ಇವತ್ತು ಚರ್ಚೆ ಮಾಡಿದ್ವಿ. ತುಂಬ ಒಂದು ಖುಷಿಯಾದಂಥ ಒಂದು ದಿನ. ಸೊ ಸರ್, ನಿಮಗೆ ನಿಜವಾಗ್ಲೂ ಒಳ್ಳೇದಾಗಲಿ. ಈ ಒಂದು ನಿಜವಾಗ್ಲೂ ಬೆಕ್ಕೆಸಲೂರಿಗೆ ನಾನು ಮೊದಲೇ ಹೇಳಿದಾಗೆ ಆ ಒಂದು ಐದಾರು ಗ್ರಾಮಸ್ಥರು ಈ ಒಂದು ವಿಡಿಯೋವನ್ನು ನೋಡಿದ್ರೆ ಖಂಡಿತವಾಗ್ಲೂ ತುಂಬ ಖುಷಿ ಪಡ್ತಾರೆ.
ಆಗಲೇ
ತುಂಬ ಅವರ ಎಲ್ಲರೂ ಕೂಡ ಐದಾರು ಗ್ರಾಮದ ಆಲ್ಮೋಸ್ಟ್ ಏಯ್ಟಿ ಪರ್ಸೆಂಟ್ ಜನರು ಇವರ ಒಂದು ಸ್ಟೂಡೆಂಟೇ ಅನ್ನೋದು ಒಂದು ಹೆಮ್ಮೆ. ನಾನು ಕೂಡ ಇವರ ಸ್ಟೂಡೆಂಟ್ ಅನ್ನೋದು ಒಂದು ಹೆಮ್ಮೆಯ ವಿಷಯ. ಸೊ ಅದೆಲ್ಲವನ್ನು ಇವತ್ತು ಮೆಲುಕು ಹಾಕಿದ್ವಿ, ತುಂಬ ಖುಷಿ ಆಯಿತು. ಸೊ ಖಂಡಿತವಾಗ್ಲೂ ಈ ಒಂದು ವಿಡಿಯೋನ ಹೆಚ್ಚೆಚ್ಚು ಶೇರ್ ಮಾಡಿ, ನಮ್ಮ Prabhakar ಸರ್ಗೆ ಒಂದು ಒಳ್ಳೆಯ ವಿಶಸ್ಸನ್ನು ತಿಳಿಸಿ ನಿಮ್ಮ ಮೆಸೇಜ್ಗಳ ಮೂಲಕ ಅಂತ ಹೇಳ್ತಾ ಈ ಮೂಲಕ ಹೇಳ್ತಾ ಇದ್ದೀನಿ. ಸರ್, ಮತ್ತೊಮ್ಮೆ ನಿಮಗೆ ಧನ್ಯವಾದನ ತಿಳಿಸ್ತೀನಿ ನಾನು.
ಆಗಲೇ ಅಭಿನಂದನೆಗಳು.
ಖಂಡಿತವಾಗ್ಲೂ ಸರ್ ಧನ್ಯವಾದ ತಿಳಿಸ್ತೀನಿ. ಸೊ ಅವರ ನಿವೃತ್ತಿ ಜೀವನ ತುಂಬ ಚೆನ್ನಾಗಿ ಕಳೀಲಿ ಅಂತ ಆ ದೇವರಲ್ಲಿ. ಹಾಂ, ಗುರು ಶಿಷ್ಯರ ಸಮಾಗಮ ಆಯಿತು, ತುಂಬ ಖುಷಿ ಆಯಿತು. ಅಫ್ಕೋರ್ಸ್ ಒಂದಷ್ಟು ಭಾವುಕ ಕ್ಷಣಗಳು ಕೊನೆಯವರೆಗೂ, ಸುಮಾರು ಎರಡು ಮೂರು ಗಂಟೆಗಳು ಏನು ಕಳೆದ್ವಿ, ಕೊನೆಯವರೆಗೂ ಅಷ್ಟೇ ಪ್ರೀತಿ ವಾತ್ಸಲ್ಯ, ಅಷ್ಟೇ ಗೌರವ. ಗೇಟಿನವರೆಗೆ ಬಂದು ನಮ್ಮನ್ನು ಬೀಳ್ಕೊಟ್ರು. ಒಂದು ಸಂತೋಷದ ಒಂದು ಕ್ಷಣ, ಭಾವುಕ ಕ್ಷಣ, ಚೆನ್ನಾಗಿತ್ತು. ಮತ್ತೊಂದಷ್ಟು ವಿಷಯಗಳು ಅವರ ಬಗ್ಗೆನೇ ನಾನು ಹೇಳಬೇಕಾಗತ್ತೆ. ಶಾರದಾ ಹೈಸ್ಕೂಲ್ನ ನಿಜವಾಗ್ಲೂ ಹೇಳಬೇಕಂದ್ರೆ ಅಭಿವೃದ್ಧಿಗೆ ತುಂಬ ಶ್ರಮಿಸಿದ್ದಾರೆ. ಎಮ್ ಜಿ ಕುಟ್ಟಪ್ಪ ಅಂತ ಒಬ್ಬರಿದ್ದರು, ಮಳವಂಡ ಕುಟ್ಟಪ್ಪ, ಒಬ್ಬರು ಹಿರಿಯ ಮುತ್ಸದ್ದಿ. ಅವರು ನಮ್ಮ ಆ ಮ್ಯಾನೇಜ್ಮೆಂಟ್ನ ಒಬ್ಬರು ಅಧ್ಯಕ್ಷರಾಗಿದ್ದರು. ಅವರ ಇವರಿಗೆ ತುಂಬ ದೊಡ್ಡ ಮಟ್ಟದ ಒಂದು ಸಾಥ್ ಕೊಟ್ಟು ಸುಮಾರು ಶಾರದಾ ಹೈಸ್ಕೂಲ್ ಸುಮಾರು ಒಂದು ಐದು ಎಕರೆ ವಿಸ್ತೀರ್ಣ ಇರತಕ್ಕಂಥ ಒಂದು ಅದರ ಒಂದು ಕ್ಯಾಂಪಸ್ ಅದು. ಕಾಫಿ ತೋಟವನ್ನು ಮಾಡಲಿಕ್ಕೆ ಇವರು ಮೂಲ ಕಾರಣರಾದರು ನಮ್ಮ Prabhakar ಸರ್. ಅಲ್ಲಿ ಕಾಫಿ, ಪೆಪ್ಪರ್, ಸಪೋಟ ಈ ಥರ ಒಂದಷ್ಟು ವಾಣಿಜ್ಯ ಬೆಳೆಗಳನ್ನ ಬೆಳೀಲಿಕ್ಕೆ ಕಾರಣ ಆದರು. ಆದ್ದರಿಂದ ಆರ್ಥಿಕವಾಗಿ ಶಾರದಾ ಹೈಸ್ಕೂಲ್ ತುಂಬ ಪ್ರಾಫಿಟೇಬಲ್ ಆಗಿದೆ ಅನ್ನೋದನ್ನ ಕೂಡ ನಾವು ಇಲ್ಲಿ ಗಮನಿಸಬೇಕು. ಸುಮಾರು ಹಾಂ ಕನಿಷ್ಠ ಅಂದ್ರೆ ಒಂದು ಆರರಿಂದ ಎಂಟು ಲಕ್ಷ ರೂಪಾಯಿ ವಾರ್ಷಿಕ ಆದಾಯ ಬರುತ್ತೆ ಶಾರದಾ ಹೈಸ್ಕೂಲ್ಗೆ. ಅದಕ್ಕೆ ಅವರು ಕಾರಣೀಭೂತರು. ಅದಕ್ಕೆ ದೊಡ್ಡ ಮಟ್ಟದಲ್ಲಿ ಸಹಾಯ ಮಾಡಿದವರು ಎಮ್ ಜಿ ಕುಟ್ಟಪ್ಪ ಅನ್ನುವಂಥ ಒಬ್ಬ ಹಿರಿಯ ಮುತ್ಸದ್ದಿ. ಮತ್ತೊಂದಷ್ಟು ವಿಷಯಗಳು, ನಾನು ಆಗ ಪ್ರತಿಭಾ ಕಾರಂಜಿ ಕಾರಂಜಿ ಅಂತ ನಡೀತಾ ಇತ್ತು. ಪ್ರತಿಭಾ ಕಾರಂಜಿ ಸರ್ಕಾರದ ಮಟ್ಟದಲ್ಲಿ, ಸರ್ಕಾರ ಶಾಲಾ ಕಾಲೇಜುಗಳಿಗೆ ಪ್ರೋತ್ಸಾಹ ನೀಡುವಂಥ ಒಂದು ಮಟ್ಟದಲ್ಲಿ ನಾನು ಹೈಸ್ಕೂಲ್ ಇದ್ದಾಗ ಪ್ರತಿಭಾ ಕಾರಂಜಿ ನಡೀತು. ಆ ಸಂದರ್ಭದಲ್ಲಿ ನನಗೆ ಒಂದು ಮೊದಲ ಒಂದು ಪ್ರಶಸ್ತಿ ಬಂದಿತ್ತು. ಆ ಸಂದರ್ಭದಲ್ಲಿ ಅವರು ಆ ಸರ್ಟಿಫಿಕೇಟ್ ಮತ್ತು ಆ ಕಾಣಿಕೆಯನ್ನು ಮತ್ತೊಂದು ಬಾರಿ ನನಗೆ ಇಡೀ ಹೈಸ್ಕೂಲ್ನ ಎಲ್ಲ ವಿದ್ಯಾರ್ಥಿಗಳು, ಎಲ್ಲ ಅಧ್ಯಾಪಕರ ಮುಂದೆ ಒಂದು ಫಂಕ್ಷನ್ ಥರ, ಒಂದು ಚಿಕ್ಕ ಫಂಕ್ಷನ್ ಥರ ಮಾಡಿ ಅದನ್ನು ಕೊಟ್ಟಿದ್ದು ನನಗಿನ್ನೂ ನೆನಪಿದೆ. ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಸುಮಾರು ಅವರಿಗೆ ನಮ್ಮಂಥವರು ಸಾವಿರಾರು ವಿದ್ಯಾರ್ಥಿಗಳು ಅವರ ಮೂವತ್ತೆಂಟು ವರ್ಷದ ಒಂದು ಸರ್ವಿಸ್ನಲ್ಲಿ. ಆದರೆ ನಮಗೆ ಅವರಂಥ ಬೆರಳೆಣಿಕೆಯಷ್ಟೇ ಗುರುಗಳು. ಅವರಿಗೆ ಸಾವಿರಾರು ವಿದ್ಯಾರ್ಥಿಗಳು ನಮ್ಮಂಥವರು, ಆದರೆ ನಮಗೆ ಬೆರಳೆಣಿಕೆ ಅಂತ ಗುರುಗಳು ಕೆಲವೇ ಕೆಲವರು ಆ ಥರ ಸಿಗೋದು. ಅದೊಂದು ತುಂಬ ನೆನಪಿನಲ್ಲಿ ಇರತಕ್ಕಂಥ ವಿಷಯ. ಹಾಗೆಯೇ ತುಂಬ ಶಿಸ್ತಿನ ವ್ಯಕ್ತಿ. ಈಗಿನ ಸುಮಾರಿಗೆ ಟೀಚರ್ಸ್ಗಳು ಮಕ್ಕಳನ್ನ ಹೀಯಾಳಿಸೋ ಒಂದು ಕಾರ್ಯಕ್ರಮ ಮಾಮೂಲಿ ಮಾಡ್ತಾರೆ. ಎಲ್ಲರ ಮುಂದೆ ಹೀಯಾಳಿಸೋದು, ಎಲ್ಲರ ಮುಂದೆ ಬೆಂಚ್ ಮೇಲೆ ನಿಲ್ಲಿಸೋದು, ಇದೆಲ್ಲ ನಡೀತೆ. ಬಟ್ ಆಗಿನ ಮಕ್ಕಳ ಒಂದು ಮನಸ್ಥಿತಿಗೆ ಅವರೇನು ದೊಡ್ಡದಾಗಿ ತೊಗೊಳ್ಳಲ್ಲ. ಬಟ್ ಈಗ ಯೋಚನೆ ಮಾಡಿದಾಗ ಅದು ತುಂಬ ದೊಡ್ಡ ಮಟ್ಟದ ಇನ್ಸಲ್ಟ್ ಅಂತ ಆಗುತ್ತೆ. ಆದರೆ ಒಂದೇ ಒಂದು ದಿನ ನಮ್ಮ Prabhakar ಸರ್ ಆ ಥರ ಯಾವುದೇ ಮಕ್ಕಳ ಜೊತೆ ನಡ್ಕೊಳ್ಳಿಲ್ಲ. ಅದೆಲ್ಲ ಈಗ ಯೋಚನೆ ಮಾಡಿದಾಗ ತುಂಬ ವಾವ್ ಅಂತ ಅನಿಸುತ್ತೆ ಈಗ ಯೋಚನೆ ಮಾಡಿದಾಗ. ಅದು ಬಿಟ್ಟರೆ ಅದೆಷ್ಟೋ ಕಾರ್ಯಕ್ರಮಗಳು ನಡೆಸ್ಕೊಟ್ರು. ಕೊಡವ ಮೇಳ ಒಂದು ಪುಸ್ತಕ ಬಿಡುಗಡೆ ಸಮಾರಂಭ ಸಹ ಅಲ್ಲಿ ಎರಡು ಮೂರು ನಡೀತು. ಈ ಥರ ಪ್ರತಿ ತಿಂಗಳು ಒಂದಲ್ಲ ಒಂದು ಬೇರೆ ಬೇರೆ ರೀತಿಯ ಚಟುವಟಿಕೆಗಳು ಸ್ಪೋರ್ಟ್ಸಲ್ಲಿ. ಆಗಿನ ಸಂದರ್ಭದಲ್ಲಿ, ಅವರ ಒಂದು ಸಂದರ್ಭದಲ್ಲೇ ರಾಜ್ಯ ಮಟ್ಟಕ್ಕೆ ಬಾಲ್ ಬ್ಯಾಡ್ಮಿಂಟನ್, ಅದು ನಾನು ತುಂಬ ನೆನಪಿನ ಇಟ್ಕೊಳ್ಳೋಂಥ ಒಂದು ವಿಷಯ. ಬಾಲ್ ಬ್ಯಾಡ್ಮಿಂಟನಲ್ಲಿ ಬಾಯ್ಸ್ ಮತ್ತು ಗರ್ಲ್ಸ್ ರಾಜ್ಯ ಮಟ್ಟಕ್ಕೆ ಸೆಲೆಕ್ಷನ್ ಆಗಿ ಹೋಗಿದ್ದರು. ಅದ್ಭುತ, ಅದೆಲ್ಲ ಅದ್ಭುತ. ಸೊ ಇಂಥದ್ದೊಂದು ತುಂಬ ನೆನಪುಗಳಿದ್ದಾವೆ ನನಗೆ. ಆ ಮನುಷ್ಯ ಬುಲೆಟಲ್ಲಿ ಕುಂತ್ಕೊಂಡು ಬಾಟಾ ಪವರ್ ಸ್ಪೋರ್ಟ್ಸು ಆಗಲೇ ತುಂಬ ನೀಟಾಗಿ ಇಸ್ತ್ರಿ ಮಾಡಿದ ಬಟ್ಟೆ, ಪ್ಯಾಂಟ್ ಶರ್ಟ್ ಹಾಕ್ಕೊಂಡು ಬುಲೆಟಲ್ಲಿ ಬರ್ತಾಯಿದ್ರೆ ಅದ್ರ ಕದರೇ ಬೇರೆ. ಎತ್ತರದ ಮನುಷ್ಯ, ವ್ಯಕ್ತಿತ್ವನೂ ಸಹ ತುಂಬ ಅದೇ ರೀತಿಯ ಎತ್ತರ ಎತ್ತರದ ವ್ಯಕ್ತಿತ್ವ, ಅದ್ಭುತ, ಅತಿ ಶಿಸ್ತಿನ ಮನುಷ್ಯ. ಯಾವತ್ತೂ ವಿದ್ಯಾರ್ಥಿಗಳ ಜೊತೆ ಏನು ಕೆಳಮಟ್ಟಕ್ಕೆ ಇಳಿಲೇ ಇಲ್ಲ. ಅದೇ ನಾನು ಮೊದಲು ಹೇಳಿದಾಗೆ ಪ್ರತಿ ವಿದ್ಯಾರ್ಥಿಗಳನ್ನು ಸಹ ಪ್ರೋತ್ಸಾಹ, ಅವರದೇ ರೀತಿಯಲ್ಲಿ ಪ್ರೋತ್ಸಾಹ ನೀಡ್ತಾಯಿದ್ರು. ಇದೆಲ್ಲ ನೆನಪಾಗುತ್ತೆ. ಮತ್ತು ಇನ್ನೊಂದು ವಿಷಯ ಇಲ್ಲಿ ನೆನಪಾಗುತ್ತೆ, ಅವರ ಮಗಳ ಮದುವೆ ರಿಸೆಪ್ಷನ್ ಇಟ್ಕೊಂಡು ಇಡೀ ಶಾಲೆಯ ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೂ ಇನ್ವಿಟೇಷನ್ ಕೊಟ್ಟು ಒಂದು ವಾರ್ನಿಂಗ್ ಸಹ ಮಾಡಿದರು. ನನ್ನ ಮಗಳ ಮದುವೆಗೆ ಪ್ರತಿಯೊಬ್ಬರು ಬರಲೇಬೇಕು, ವಿತ್ ಫ್ಯಾಮಿಲಿ ಜೊತೆ ಬರಲೇಬೇಕು, ಆದರೆ ಯಾರು ಕೂಡ ಕಾಣಿಕೆಗಳು ಅಥವಾ ಮೊಮೆಂಟ್ಸ್ ಅಥವಾ ಏನು ಪ್ರೆಸೆಂಟೇಷನ್ ಏನು ಕೊಡಬಾರ್ದು ಅನ್ನೋಂಥ ಒಂದು ಆಜ್ಞೆ ಕೂಡ ಹೊರಡಿಸಿದರು. ಇದೆಲ್ಲ ನೆನಪಾಗುತ್ತೆ. ಅದೊಂದು ಅದ್ಭುತ. ಶಕುಂತಲ ದೇವಿ ಅನ್ನುವಂಥ ಒಂದು ಹೆಸರನ್ನು ನೀವು ಕೇಳಿರ್ಬೋದು. ಅವರನ್ನು ಭಾರತದ ಮಾನವ ಕಂಪ್ಯೂಟರ್ ಅಂತಲೇ ಕರೀತಾರೆ. ಗಣಿತದಲ್ಲಿ ಎಂಥ ಕ್ಲಿಷ್ಟಕರ ಆದಂಥ ಒಂದು ಆ ಗಣಿತದ ಸಂಬಂಧಪಟ್ಟಂಗೆ ಏನು ಕೊಟ್ಟರು ಅವರು ಕ್ಷಣಾರ್ಧದಲ್ಲಿ ಅದನ್ನು ಅದಕ್ಕೊಂದು ಸೊಲ್ಯೂಷನ್ ಹುಡುಕ್ತಾಯಿದ್ರು, ಕ್ಷಣಾರ್ಧದಲ್ಲಿ ಅದನ್ನು ಬಗೆಹರಿಸ್ತಾಯಿದ್ರು. ಅಂಥ ಒಬ್ಬ ಮಾನವ ಕಂಪ್ಯೂಟರ್ ಅಂತ ಹೆಸರು ಪಡೆದಂತಹ ಶಕುಂತಲಾ ದೇವಿಯವರ ಸೆಮಿನಾರ್ಗಳಲ್ಲಿ ಭಾಗವಹಿಸುವಂಥ ಅವಕಾಶವನ್ನು ಪಡ್ಕೊಂಡಂತಹ ವ್ಯಕ್ತಿ ನಮ್ಮ P P Prabhakar sir. So ಅದ್ಭುತ ವ್ಯಕ್ತಿ, ತುಂಬ ನಮ್ಮ ಶಾರದಾ ಹೈಸ್ಕೂಲ್ನ ಅಭಿವೃದ್ಧಿಗಾಗಿ ದುಡಿದಂಥವರು, ಅದನ್ನು ಬಿಟ್ಟು ಒಂದಷ್ಟು ಸಮಾಜಮುಖಿ ಸೇವೆಯಲ್ಲಿ ತೊಡಗಿಸ್ಕೊಂಡವರು. ಸೊ ಎಷ್ಟು ನೆನೆಸ್ಕೊಂಡ್ರು ಸಾಲದು.
ಈ ಥರ ತುಂಬ ವಿಷಯಗಳಿದ್ದಾವೆ ಅವ್ರ ಬಗ್ಗೆ ಹೇಳಲಿಕ್ಕೆ. ಈ ಪೊನ್ನಂಪೇಟೆ ತಾಲೂಕಿನ ಆಗಲಿಕ್ಕೆ ಆ ಸಂದರ್ಭದಲ್ಲೂ ಸಹ ಅವರ ಕಾಂಟ್ರಿಬ್ಯೂಷನ್ ಇದೆ. ನಾಗರಿಕರ ವೇದಿಕೆಯ ಕಾರ್ಯದರ್ಶಿಯಾಗಿ ಸುಮಾರು ಎಪ್ಪತ್ತೇಳು ದಿನಗಳ ನಿರಂತರವಾದಂತಹ ಆ ಸತ್ಯಾಗ್ರಹನ ಮಾಡಿದ್ದಾರೆ. ಇದೇ ಪೊನ್ನಂಪೇಟೆ ಗಾಂಧಿ ಆ ಪ್ರತಿಮೆಯ ಮುಂದೆ ಎಪ್ಪತ್ತೇಳು ದಿನಗಳ ನಿರಂತರ ಪ್ರತಿಭಟನೆ ಅವರು ಸಹ ಭಾಗಿಯಾಗಿದ್ದರು. ಈ ಥರ ಪೊನ್ನಂಪೇಟೆ ಹಿತರಕ್ಷಣೆಗೆ, ಶಾಲೆಯ ಹಿತರಕ್ಷಣೆಗೆ ತುಂಬ ದುಡಿದಂಥ ಒಬ್ಬರು ಮಹಾನ್ ವ್ಯಕ್ತಿ, ನಮಗೆ ತುಂಬ ಖುಷಿ ಕೊಟ್ಟಂಥ ಒಬ್ಬ ವ್ಯಕ್ತಿ, ನಮಗೆಲ್ಲರಿಗೂ ಆದರ್ಶಪ್ರಾಯ ಆದಂತಹ ಒಬ್ಬರು ವ್ಯಕ್ತಿ ಪಿ ಪಿ Prabhakar ಸರ್. ಈ ಒಂದು ಸಂದರ್ಭ ಸಿಕ್ತು ನೆನೆಸ್ಕೊಳ್ಳಿಕ್ಕೆ ಒಂದಷ್ಟು ವಿಷಯಗಳನ್ನ ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ಸೊ ಈ ಥರ ಇದು ನಿಜವಾಗ್ಲೂ ಅಪರೂಪದ ವಿಡಿಯೋ, ದೊಡ್ಡ ಮಟ್ಟದಲ್ಲಿ ಶೇರ್ ಮಾಡಿ ಅಂತ ಹೇಳ್ತಾ thank you so much. Bye bye.
ಮಧುರಾವರವಂತೆ ನಿನ್ನ ಸನಿಹ ಬರಲಿ ಗಳಿಗೆ ಪುನಃ ಪುನಃ. ನೀ.